ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿವಸ ನಾವು ಇಪ್ಪತ್ತ್ಮೂರನೇ ತಾರೀಕು ಮುಂಜಾನೆ ಹನ್ನೊಂದು ಗಂಟೆಗೆ ಮಂಗಳವಾರ ನಮ್ಮ ಕೆ ಪಿ ಎಮ್ ಸಿ ರಾಜ್ಯಾಧ್ಯಕ್ಷರಾದಂಥ ಸೌಮ್ಯಾರೆಡ್ಡಿ ಮೇಡಮ್ ಅವರು ಧಾರವಾಡಕ್ಕೆ ಬರ್ತಾ ಇದ್ದಾರೆ ಇವತ್ತು ನಮ್ಮ ದ ಹುಬ್ಬಳ್ಳಿ ಧಾರವಾಡ ಮಹಿಳಾ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದಂಥ ಬಾಳಮ್ಮ ಜಂಗಿನವರು ಚೇತನಾ ಲಿಂದಾಳವರು ಅಕ್ಕಮ್ಮ ಕಂಬಳಿಯವರು ನಾಗರತ್ನ ಸಿಗೇಳಿಯವರು ಕಲಾವತಿ ದತ್ನಾಳವರು ಸಂಗೀತ ಪೂಜಾರವರು ಎಲ್ಲ ಬ್ಲಾಕ್ ಅಧ್ಯಕ್ಷರು ನಾವು ಎಲ್ಲರೂ ಸೇರಿಕೊಂಡು ನನ್ನ ರಾಜ್ಯಾಧ್ಯಕ್ಷರಾದಂಥ ಸೌಮ್ಯಾರೆಡ್ಡಿ ಮೇಡಮ್ ಅವರು ಬರ್ತಾ ಇರೋದಕ್ಕಾಗಿ ನಾವು ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ಲಿಕ್ಕಾಗಿ ಹಾಗೂ ಇಪ್ಪತ್ತ್ ಮೂರನೇ ತಾರೀಕಿಗೆ ಏನು ನಮ್ಮ ಪಕ್ಷದ ಸಂಘಟನೆ ಹಾಗೂ ಅವತ್ತಿನ ದಿವಸ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪದಾಧಿಕಾ ಪದಾಧಿಕಾರದ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅದನ್ನು ಪದಗ್ರಹಣ ಕಾರ್ಯಕ್ರಮಕ್ಕೆ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಹಾಗೆ ಶಾಸಕರು ಆದಂಥ ಪ್ರಸಾದ್ ಅಬ್ಬಯ್ಯ ಸರ್ ಅವರು ದೀಪಕ್ ಚುಂಚೂರಿ ಅವರು ಹಾಗೂ ಇಸ್ಮಾಯಿಲ್ ಅವರು ಎಲ್ಲ ಉಳಿದೆಲ್ಲ ಧಾರವಾಡ ಜಿಲ್ಲೆಯ ಮುಖಂಡರು ಆಗಮಿಸ್ತಾ ಇದ್ದಾರೆ